ನಾಗಮಂಗಲ ಪುರಸಭೆ ವ್ಯಾಪ್ತಿಯ ನಾಗರಿಕ ಬಂಧುಗಳು ಮುಂಬರುವ ಗಣೇಶೋತ್ಸವ ಹಬ್ಬದಲ್ಲಿ ಪರಿಸರ ಸ್ನೇಹಿಯಾದ ಮಣ್ಣಿನ ಗಣಪತಿಯನ್ನೇ ಸ್ಥಾಪನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಪರಿಸರಕ್ಕೆ ಮಾರಕವಾದ ಪಿಒಪಿ ಗಣಪತಿಯನ್ನ ಸ್ಥಾಪಿಸಿದ್ರೆ ಮಾರಾಟಗಾರ ಮತ್ತು ಸ್ಥಾಪನೆ ಮಾಡಿದ ವ್ಯಕ್ತಿಗಳ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಬೇಕಾಗತ್ತೆ ಅಂತ ಖಡಕ್ ಎಚ್ಚರಿಕೆಯನ್ನ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್ ಅವರು ತಿಳಿಸಿದ್ದಾರೆ. ಪರಿಸರಕ್ಕೆ ಮಾರಕವಾದ ಪಿಒಪಿ ಗಣಪತಿಯನ್ನ ತಡೆಗಟ್ಟಲು ಪುರಸಭೆ ವತಿಯಿಂದ ಒಂದು ತಂಡವನ್ನು ರಚನೆ ಮಾಡಿದ್ದು, ಮಾರಾಟಗಾರರು ಈ ಬಾರಿ ಮಣ್ಣಿನ ಗಣಪತಿಯನ್ನೇ ಮಾರಾಟ ಮಾಡಬೇಕಾಗತ್ತೆ ಹಾಗೂ ಸಾರ್ವಜನಿಕರು ಕೂಡ ಗಣಪತಿ ವಿಸರ್ಜನೆಗೆ ಪುರಸಭೆ ನಿಗದಿಪಡಿಸಿದ ಸ್ಥಳದಲ್ಲಿ ವಿಸರ್ಜನೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡ್ರು.
ಪುರಸಭೆ ವ್ಯಾಪ್ತಿಯ ಸಾರ್ವಜನಿಕರಿಗೆ ನಾನು ಮನವಿ ಮಾಡೋದೇನೆಂದರೆ, ಮುಂದಿನ ತಿಂಗಳು ಸೆಪ್ಟೆಂಬರ್ ತಾರೀಕು 6, 7ನೇ ತಾರೀಕಿನಂದು ಬರುವ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಏನು ಗಣೇಶನ ಕೂರಿಸ್ತೀರಿ, ಅದನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರೋ ಗಣೇಶನ ಕೂರಿಸ್ದೇನೆ ಪರಿಸರ ಸ್ನೇಹಿ ಆಗಿರುವಂಥ ಮಣ್ಣಿನ ಗಣಪತಿನ ಕೂರಿಸೋದಕ್ಕೆ ಕೋರಿದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರುವಂಥ POP ಗಣೇಶನ ನೀರಲ್ಲಿ ವಿಸರ್ಜನೆ ಆಗೋದಿಲ್ಲ. ಪರಿಸರಕ್ಕೆ ಇದು ತುಂಬ ಮಾರಕವಾದಂಥ ಇದು. ದಯಮಾಡಿ ತಾವೆಲ್ಲರೂ ಮಣ್ಣಿನ ಗಣಪತಿನ ಉಪಯೋಗಿಸಿ ಗಣೇಶನ ಪೂಜಿಸಿ ಒಳ್ಳೆಯದು ಆಗೋದಕ್ಕೆ ಭಗವಂತನಲ್ಲಿ ಕೇಳ್ಕೊಳ್ಳೋದಕ್ಕೆ ನಮ್ಮ ಗೈಡ್ಲೈನ್ಸ್ ಪ್ರಕಾರ ಈ POP ಗಣೇಶನ ಏನು ಉಪಯೋಗಿಸಬಾರ್ದು, ಅದನ್ನ ನಾವು ಈ ಸದ್ಯದಲ್ಲೇ ಪ್ರಚುರಪಡಿಸ್ತಾ ಇದ್ದೀವಿ. ಅದನ್ನು ಮೀರಿ ಉಲ್ಲಂಘಿಸಿ POP ಗಣೇಶನ ಕೂರಿಸೋದಾಗ್ಲಿ ಮಾರೋದಾಗ್ಲಿ ಮಾಡೋಂಥ ಅವ್ರ ಮೇಲೆ ನಮ್ಮ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು.
ಪುರಸಭೆ ಪರಿಸರ ಅಧಿಕಾರಿ ವೀಕ್ಷಿತ ಮಾತನಾಡಿ, ಪುರಸಭೆ ವ್ಯಾಪ್ತಿ 23 ವಾರ್ಡ್ಗಳಲ್ಲಿ 27,000ಕ್ಕೂ ಹೆಚ್ಚು ಜನಸಂಖ್ಯೆ ಇರ್ತಾರೆ. ಗೌರಿ ಗಣೇಶ ಹಬ್ಬದಂದು ಮಣ್ಣಿನ ಗಣಪತಿಯನ್ನೇ ಸ್ಥಾಪಿಸಿ ಪರಿಸರಕ್ಕೆ ಹಾನಿ ಮಾಡುವಂತಹ ಪಿಒಪಿ ಗಣಪತಿಯನ್ನ ಕಡ್ಡಾಯವಾಗಿ ತಿರಸ್ಕರಿಸಿ ಉತ್ತಮ ಪರಿಸರಕ್ಕೆ ಎಲ್ಲರೂ ಸಹಕಾರ ನೀಡೋಣ ಎಂದರು.
ಅಲ್ಲಿ 23 ವಾರ್ಡ್ಗಳಿದೆ. ಅದರಲ್ಲಿ 26ರಿಂದ 27 ಸಾವಿರ ಜನಸಂಖ್ಯೆ ಇರುತ್ತೆ. ಈಗ ಮುಂದಿನ ತಿಂಗಳು ಬರುವಂತ 6, 7ನೇ ತಾರೀಕು ಬರುವಂತ ಗೌರಿ ಗಣೇಶ ಹಬ್ಬದಂದು ಪ್ರತಿಯೊಬ್ಬರು ಮನೆಯಲ್ಲಾಗ್ಲಿ ಇಲ್ಲ ಒಂದು ವಾರ್ಡ್ಗಳಲ್ಲಾಗ್ಲಿ ಗಣಪತಿಯನ್ನ ಕೂರಿಸುವಂತ ವ್ಯವಸ್ಥೆ ಇರುತ್ತೆ. ಆದರೆ ನಮ್ಮಲ್ಲಿ ಏನ್ ಮನವಿ ಅಂತ ನಾವ್ ಏನ್ ಮನವಿ ಮಾಡ್ಕೋತಾ ಇದೀವಿ ಅಂದ್ರೆ, ಪ್ರತಿಯೊಬ್ರು ಮಣ್ಣಿನ ಗಣಪತಿ, ಪರಿಸರ ಸ್ನೇಹಿ ಗಣಪತಿಯನ್ನ ಬಳಸಿ ಅದನ್ನ ಪೂಜಿಸಿ ಆರೈಸಿ ಆಮೇಲೆ ನೀರಿನಲ್ಲಿ ವಿಸರ್ಜನೆ ಮಾಡಿ. POP Ganapati ನೋಡೋಕಷ್ಟೇ ಚಂದ, ಆದ್ರೆ ಅದು ಪರಿಸರಕ್ಕೆ ತುಂಬಾ ಹಾನಿ ಮಾಡ್ತಾ ಇದೆ. ನೀರಲ್ಲಿ ಕರ್ಗಲ್ಲ, ಹಾಗೂ ಅಲ್ಲಿ ಇರೋಂಥ ನೀರನ್ನೆಲ್ಲ ಇರೋಂಥ ಜೀವಾಂಶಗಳಿಗೂ ಅದರಿಂದ ತೊಂದರೆ ಆಗ್ತಾ ಇದೆ. ಅದು ಪ್ರತಿಯೊಬ್ಬರಿಗೂ ಗೊತ್ತಿದ್ರು ನಾವು ಬಳಕೆ ಮಾಡ್ತಾ ಇದೀವಿ, ಅದು ಒಳ್ಳೇದಲ್ಲ. ಹಾಗಾಗಿ ನಾನು ಎಲ್ರಿಗೂ ಮನವಿ ಮಾಡೋದೇನು ಅಂದ್ರೆ, ಪರಿಸರ ಸ್ನೇಹಿ ಗಣಪತಿಯನ್ನ ಪೂಜಿಸಿ ಅದನ್ನ ನೀರಿನಲ್ಲಿ ವಿಸರ್ಜನೆ ಮಾಡಿ, ಕರೆಕ್ಟಾಗಿ ನಾವು ನಿಗದಿಪಡಿಸಿರುವಂತ ಜಾಗದಲ್ಲೇ ವಿಸರ್ಜನೆ ಮಾಡಬೇಕು. ಹಾಗೆ ನಾವು ಮಾರಾಟ ಮಾಡೋರ್ಗೂ ಈಗಾಗಲೇ ಎಚ್ಚರಿಕೆನ ನೀಡಿರ್ತೀವಿ, POP ಗಣಪತಿನ ನೀವು ಮಾರಾಟ ಮಾಡಬಾರ್ದು ಅಂತ. ಅದು ಕಂಡು ಬಂದಲ್ಲಿ ನಾವು ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅವ್ರಿಗೆ ದಂಡ ಹಾಕ್ತೀವಿ. ಪ್ರತಿಯೊಬ್ಬರು ಇದ್ರ ಬಗ್ಗೆ ಒಂದು ವಿವೇಚನೆ ಬಳಸ್ಕೋಬೇಕು ಅಂತ.